ಆತ್ಮೀಯ ಸ್ನೇಹಿತರೆ ನಮಸ್ತೆ, welcome to Chaithanya Career Academy YouTube channel. ಸ್ನೇಹಿತರೆ, ಈ ವರ್ಷದ ಕೆಸೆಟ್ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಕೆಸೆಟ್ ಪರೀಕ್ಷೆಯ ಸಾಮಾನ್ಯ ಪತ್ರಿಕೆ general paper on teaching and research aptitude ಇದರಲ್ಲಿ ಬರುವಂತಹ ಇನ್ಫಾರ್ಮೇಶನ್ ಅಂಡ್ ಕಮ್ಯುನಿಕೇಶನ್ ಟೆಕ್ನಾಲಜಿಗೆ ಸಂಬಂಧಪಟ್ಟ ಹಾಗಿನ ಹಿಂದಿನ ವರ್ಷ ನಡೆದಂತಹ ಕೆಸೆಟ್ ಪರೀಕ್ಷೆ ಆಗಿರ್ಬೋದು, ಯು ಜಿ ಸಿ ನೆಟ್ ಪರೀಕ್ಷೆ ಆಗಿರ್ಬೋದು. ಸೊ ಇದರಲ್ಲಿ ಕೇಳಲಾದಂತಹ ಈ I C ಟಿಗೆ ಸಂಬಂಧಪಟ್ಟಂತಹ ಒಂದಷ್ಟು ಪ್ರಶ್ನೆಗಳನ್ನ ಸಂಗ್ರಹಿಸಿ ನಾನು ಇಲ್ಲಿ ನಿಮಗೆ ಡೀಟೇಲ್ ಆಗಿ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತೇನೆ. ಸೊ ಹಾಗಾಗಿ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. I C ಟಿಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಕೆಸೆಟ್ ಪರೀಕ್ಷೆಯಲ್ಲಿ ಒಟ್ಟು ಐದು ಪ್ರಶ್ನೆಗಳು ಬರ್ತವೆ, ಒಟ್ಟು ಹತ್ತು ಅಂಕಗಳು. ಐದು ಪ್ರಶ್ನೆಗಳು, ಪ್ರತಿಯೊಂದು ಪ್ರಶ್ನೆಗಳು ಎರಡೆರಡು ಅಂಕಗಳು, ಒಟ್ಟು ಹತ್ತು ಅಂಕಗಳಿಗೆ ನಿಮ್ಗೆ I C ಟಿಗೆ ಸಂಬಂಧಪಟ್ಟಾಗಿನ ಪ್ರಶ್ನೆಗಳು ಬರ್ತವೆ. ಸೊ ಹಾಗಾಗಿ ಇಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ನೀವು ಗಮನಿಸ್ತಾ ಹೋಗಿ. Which of the following is appropriate definition for information technology? Information ಟೆಕ್ನಾಲಜಿಗೆ ಸಂಬಂಧಪಟ್ಟ ಹಾಗೆ, ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಸೂಕ್ತವಾದಂತಹ ಸಮರ್ಪಕವಾದಂತಹ ವ್ಯಾಖ್ಯೆ ಯಾವುದು ಅಂತೇಳಿ ಪ್ರಶ್ನೆಯನ್ನ ಕೇಳಲಾಗಿದೆ. ಸೊ ಇಲ್ಲಿ ನಾಲ್ಕು ಆಯ್ಕೆಗಳನ್ನ ಕೊಡಲಾಗಿದೆ. ಸಿ ಇಲ್ಲಿ ಇರುವಂತಹ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದಂತಹ ಉತ್ತರ information technology refers to the use of hardware and software for storage, retrieval, processing and distributing information of many kinds. So ಈ ಎಲ್ಲ ಕೆಲಸವನ್ನ ಈ I C T ಅನ್ನುವಂತಹ ಒಂದು ವಿಶಾಲವಾದ ತಂತ್ರಜ್ಞಾನ ಒಳಗೊಂಡಿದೆ. ಹಾಗಾಗಿ ಆಪ್ಷನ್ ಸಿ ಇದಕ್ಕೆ ಸರಿಯಾದಂತ ಡೆಫಿನೇಷನ್ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ನೋಡಿ, which of the following is also termed as multimedia education? ಈ ಕೆಳಗಿನಲ್ಲಿ ಯಾವುದನ್ನ ಮಲ್ಟಿಮೀಡಿಯಾ ಎಜುಕೇಶನ್ ಅಂತ ಹೇಳಿ ಕರೀತಾರೆ ಅಂತೇಳಿ. I C T supported education, I C T enabled education, I C T education, none of the above. ಇದಕ್ಕೆ ಸರಿಯಾದಂತ ಉತ್ತರ I C T supported education. Information and communication technology supported education ಅನ್ನು ನಾವು ಮಲ್ಟಿಮೀಡಿಯಾ ಎಜುಕೇಶನ್ ಅಂತ ಹೇಳಿ ಕರಿತೇವೆ. ಕ್ವಶನ್ ಅನ್ನು ನೋಡಿ, C B T stands for. C B ಟಿಯ ವಿಸ್ತೃತ ರೂಪ, ಸಿಬಿಟಿಯ ಫುಲ್ ಫಾರ್ಮ್ ಏನು? ಸಿಬಿಟಿ ಅಂದ್ರೆ ನಮಗೆ ಗೊತ್ತಿರುವ ಹಾಗೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್, ಕಂಪ್ಯೂಟರ್ ಮುಖಾಂತರ ಅಥವಾ ಆನ್ಲೈನ್ ಮುಖಾಂತರ ನಡೆಸುವಂತಹ ಪರೀಕ್ಷೆಗಳನ್ನ ನಾವು ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಅಥವಾ ಸಿಬಿಟಿ ಅಂತ ಹೇಳಿ ಕರಿತೇವೆ. Next question, N P T E L stands for. N P T L stand for, N P T L ನ ಫುಲ್ ಫಾರ್ಮ್ ಏನು? ಎನ್ ಪಿ ಟಿ ಎಲ್ ನ full form National Programme on Technology Enhanced Education. National Programme on Technology Enhanced Education, option A ಸರಿಯಾದಂತ ಉತ್ತರ. ಇಂತಹ ಅಬ್ರಿವೇಷನ್ಸ್ ಗಳು ನಿಮಗೆ ಸಾಕಷ್ಟು ಬರ್ತವೆ, ಕೆಸೆಟ್ ಪರೀಕ್ಷೆಯಲ್ಲಿ ಸಾಕಷ್ಟು ಕೇಳಲಾಗ್ತದೆ. ಮುಂದಿನ ಪ್ರಶ್ನೆಯನ್ನು ನೋಡಿ, the E R N E T stands for. E R N E T stands for. So E R N E T stands for Educational and Research Network, option C ಯಲ್ಲಿದೆ. At which of the following institution E R N E T is used to connect computers? ಇಲ್ಲಿ ಆಯ್ಕೆಗಳನ್ನು ಗಮನಿಸಿ. I I S C, Indian Institute of Science, I I T, Indian Institute of Technology, National Centre for Software Technology, N C S T and Last option all of the above. So ಎಲ್ಲ ಇನ್ಸ್ಟಿಟ್ಯೂಷನ್ಗಳಲ್ಲಿ ಇ ಆರ್ ಎನ್ ಇ ಟಿಯ ಯೂಸ್ ಅನ್ನ ಮಾಡಲಾಗ್ತದೆ. ಹಾಗಾಗಿ option D, all of the above. Which of the following is not included in the four basic dimensions of I C T? I C ಟಿಯ ವ್ಯಾಪ್ತಿಗೆ ಬರದಂತಹ ನಾಲ್ಕು ಮೂಲಭೂತವಾದಂತಹ ಆಯಾಮಗಳು ಯಾವುವು ಅಂತೇಳಿ ಇಲ್ಲಿ ಆಯ್ಕೆಗಳನ್ನ ಗಮನಿಸಿ. Skills, attitude, infrastructure and usage. So I C ಟಿಯ four basic dimensions ಗಳು ಯಾವ್ದಂತ ಹೇಳಿದ್ರೆ skills, infrastructure, usage and affordability. So ಈ ತರದ ನಾಲ್ಕು ಡೈಮೆನ್ಷನ್ಸ್ ಗಳನ್ನ ನಾವು ಪಟ್ಟಿ ಮಾಡಬಹುದು. ಯಾವ್ದೆಲ್ಲ? Skills, infrastructure, usage and affordability. So but ಇಲ್ಲಿ ಕೊಟ್ಟಿರುವಂತಹ ಆಯ್ಕೆಗಳಲ್ಲಿ ಇಲ್ಲಿ ಸರಿ ಹೊಂದದಂತಹ ಒಂದು ಆಯ್ಕೆ ಯಾವುದು ಒಳಗೊಂಡಿಲ್ಲ ಅಂತ ಕೇಳಿದರೆ ಆಟಿಟ್ಯೂಡ್, ಆಪ್ಷನ್ ಬಿ ಆಟಿಟ್ಯೂಡ್ ಇದಕ್ಕೆ ಸರಿಯಾದಂತಹ ಉತ್ತರ. Which of the following open source e learning platform has been developed by I I T Kanpur? So I I T Kanpur ಅಭಿವೃದ್ಧಿಪಡಿಸಿದಂತಹ ಇ ಲರ್ನಿಂಗ್ ಪ್ಲಾಟ್ಫಾರ್ಮ್ ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಇದರಲ್ಲಿ ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಸಿ ಬೃಹಸ್ಪತಿ. ಬೃಹಸ್ಪತಿ ಅನ್ನುವಂತಹ ಒಂದು ಇ ಲರ್ನಿಂಗ್ ಪೋರ್ಟಲ್ ಅನ್ನ, ಇದು ಎಲ್ರಿಗೂ ಕೂಡ ಓಪನ್ ಸೋರ್ಸ್ ಆಕ್ಸೆಸ್ ಇರುವಂತಹ ಒಂದು ಪ್ಲಾಟ್ಫಾರ್ಮ್ ಅನ್ನ I I T Kanpur ಅಭಿವೃದ್ಧಿಪಡಿಸಿದೆ. Sending and receiving messages or signals occurring at the same time is denoted by. So message ಆಗಿರ್ಬೋದು ಅಥವಾ ಸಿಗ್ನಲ್ಸ್ ಗಳನ್ನ ರಿಸೀವ್ ಮಾಡುದು ಮತ್ತು ನಾವು ಕಳಿಸುವಂತದ್ದು, ಕಳಿಸುವುದು ಮತ್ತು ಸ್ವೀಕರಿಸುವಂತದನ್ನ ಏಕಕಾಲದಲ್ಲಿ ಆದ್ರೆ ಅದನ್ನ ನಾವು ಏನಂತ ಕರಿತೇವೆ ಅಂತೇಳಿ. ಸೊ ಅದನ್ನ ನಾವು ಸಿಂಕ್ರೋನಸ್ ಅಂತ ಹೇಳಿ ಕರಿತೇವೆ, option A. Video conferencing is an example of. So video conferencing ಯಾವುದಕ್ಕೆ ಉದಾಹರಣೆ, ಯಾವ ಟೆಕ್ನಾಲಜಿಗೆ ಉದಾಹರಣೆ ಅಂತೇಳಿ. ಸೊ ಇಲ್ಲಿ ಆಯ್ಕೆಗಳನ್ನು ಗಮನಿಸಿ: synchronous technology, asynchronous technology, both synchronous and asynchronous, none of the above ಅಂತೇಳಿ ಇಲ್ಲಿ ಪ್ರಶ್ನೆಯಲ್ಲಿ ಹೇಳಿರುವಂತದ್ದು. ಸೊ ಸೊ ವಿಡಿಯೋ ಕಾನ್ಫರೆನ್ಸ್ ನಾವು at a time both video and ಆಡಿಯೋವನ್ನ ನಾವು ರಿಸೀವ್ ಅಂಡ್ ಸೆಂಡ್ ಮಾಡ್ತೇವೆ. ಹಾಗಾಗಿ ಇದೊಂದು ಸಿಂಕ್ರೋನಸ್ ಟೆಕ್ನಾಲಜಿಗೆ ಒಂದು ಉದಾಹರಣೆ ಅಂತೇಳಿ ಹೇಳ್ಬೋದು. Digital divide is a term used in context of differentiation in the use of I T or I C T, information technology and information and communication technology. So ಇದರಲ್ಲಿ ಒಂದು ನಾವು ಡಿಜಿಟಲ್ ಡಿವೈಡ್ ಅನ್ನುವಂತ ಒಂದು ಟರ್ಮ್ ಅನ್ನ ಯೂಸ್ ಮಾಡ್ತೇವೆ. ಈ ಟರ್ಮ್ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಹೇಳಿ ಕೇಳಿದರೆ, ಸೊ ಅಭಿವೃದ್ಧಿ ಹೊಂದಿದ ದೇಶಗಳಲ್ಲಿ ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನದ ಬಳಕೆ ಅಥವಾ ಮಾಹಿತಿ ತಂತ್ರಜ್ಞಾನದ ಬಳಕೆ ಮತ್ತು ಅಭಿವೃದ್ಧಿ ಹೊಂದುತ್ತಿರುವ ಅಂದ್ರೆ ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ ಈ ಮಾಹಿತಿ ತಂತ್ರಜ್ಞಾನದ ಬಳಕೆ. ಸೊ ಆ ಒಂದು ಆ ಎರಡರ ನಡುವೆ ಇರುವಂತಹ ವ್ಯತ್ಯಾಸವನ್ನು ನಾವು ಡಿಜಿಟಲ್ ಡಿವೈಡ್ ಅಂತ ಹೇಳಿ ಕರಿತೇವೆ. ಅಭಿವೃದ್ಧಿ ಹೊಂದಿದ ಮತ್ತು ಅಭಿವೃದ್ಧಿ ಹೊಂದುತ್ತಿರುವ ದೇಶಗಳ ನಡುವೆ ಇರುವಂತಹ ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನದ ಆ ಒಂದು ವ್ಯತ್ಯಾಸವನ್ನ, ಡಿಫರೆನ್ಸ್ ಅನ್ನ ನಾವು ಡಿಜಿಟಲ್ ಡಿವೈಡ್ ಅಂತೇಳಿ ಕರಿತೇವೆ. ಅರ್ಬನ್ ಅಂಡ್ ರೂರಲ್ ಇಂಡಿಯಾ, ನಮ್ಮ ಭಾರತದ ಆ, ನಗರ ಪ್ರದೇಶಗಳಲ್ಲಿ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಈ ಮಾಹಿತಿ ಮತ್ತು ತಂತ್ರಜ್ಞಾನದ ಬಳಕೆಯಲ್ಲಿ ಇರುವಂತಹ ಒಂದು ಡಿಫರೆನ್ಸ್ ಏನಿದೆ, ವ್ಯತ್ಯಾಸ ಏನಿದೆ, ಅದನ್ನ ನಾವು ಡಿಜಿಟಲ್ ಡಿವೈಡ್ ಅಂತೇಳಿ ಕರಿತೇವೆ. ಹಾಗಾಗಿ ಇಲ್ಲಿ ಇದಕ್ಕೆ ಸರಿಯಾದಂತಹ ಉತ್ತರ option C, both A and B. So ಎರಡನ್ನು ಕೂಡ ನಾವು ಡಿಜಿಟಲ್ ಡಿವೈಡ್ ಅಂತ ಹೇಳಿ ಹೇಳ್ಬೋದು. ಎರಡು ಡಿಫರೆನ್ಸ್ ಅನ್ನು ನಾವು ಡಿಜಿಟಲ್ ಡಿವೈಡ್ ಅಂತ ಹೇಳಿ ಹೇಳ್ಬೋದು. ಹಾಗಾಗಿ ಆಪ್ಷನ್ ಸಿ ಸರಿಯಾದಂತಹ ಉತ್ತರ. In the hypermedia database, information bits are stored in the form of. So hypermedia database ಅಲ್ಲಿ ಇನ್ಫಾರ್ಮೇಶನ್ಸ್ ಗಳು ಸಿಗ್ನಲ್ಸ್ ಗಳ ರೂಪದಲ್ಲಿ ಸ್ಟೋರ್ ಆಗಿರ್ತದೆ. Communication bandwidth that has the highest capacity and used by microwave cable and fiber optics line is known as. ಇದನ್ನ ನಾವು ಬ್ರಾಡ್ ಬ್ಯಾಂಡ್ ಅಂತೇಳಿ ಕರಿತೇವೆ. ಆಪ್ಷನ್ ಸಿ ಅಲ್ಲಿ broadband. Next question, information and communication technology includes. So ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನ ಯಾವೆಲ್ಲ ಕ್ಷೇತ್ರಗಳನ್ನ ಒಳಗೊಂಡಿದೆ ಅಂತೇಳಿ ಇಲ್ಲಿ ಆಯ್ಕೆಗಳನ್ನ ಕೊಡಲಾಗಿದೆ. ಸೊ ಇಲ್ಲಿ ಆಯ್ಕೆಗಳನ್ನ ಗಮನಿಸ್ತಾ ಬನ್ನಿ. ಆನ್ಲೈನ್ ಲರ್ನಿಂಗ್ ಕೂಡ ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನದ ಒಂದು ಕೊಡುಗೆ, ಹಾಗಾಗಿ ಇದು ಕೂಡ ಸರಿ. Learning through the use of EduSat. So EduSat satellite ಏನಿದೆ, ಎಜುಕೇಶನ್ ಪರ್ಪಸ್ ಗಾಗಿ ನಾವು ಆ, ಉಪಗ್ರಹ ಕಳಿಸಿರುವಂತದ್ದು. ಸೊ ಇವುಗಳ ಸಹಾಯದಿಂದ ಕೂಡ ನಾವು ಕಲಿಕೆ ಮಾಡುವಂತದ್ದು I C ಟಿಯ ಒಂದು ಆ, ಭಾಗ ಆಗಿದೆ. ಹಾಗೇನೆ web based learning. So web based learning ಅನ್ನುವಂಥದ್ದು, ಸೊ ಇದು ಕೂಡ ಇನ್ಫಾರ್ಮೇಶನ್ ಅಂಡ್ ಕಮ್ಯುನಿಕೇಶನ್ ಟೆಕ್ನಾಲಜಿ ಒಂದು ಕೊಡುಗೆ. ಹಾಗಾಗಿ ಆಲ್ ಆಫ್ the ಈ ಮೇಲಿನ ಎಲ್ಲವೂ ಕೂಡ ಇನ್ಫಾರ್ಮೇಶನ್ ಅಂಡ್ ಕಮ್ಯುನಿಕೇಶನ್ ಟೆಕ್ನಾಲಜಿಯ ಕೊಡುಗೆಗಳಾಗಿವೆ. ಹಾಗಾಗಿ option D. Information that is a combination of graphics, text, sound, video and animation is called. ಯಾವುದೇ ಒಂದು ಮಾಹಿತಿ ಗ್ರಾಫಿಕ್ಸ್ ನ ರೂಪದಲ್ಲಿ, ಟೆಕ್ಸ್ಟ್ ನ ರೂಪದಲ್ಲಿ ಅಥವಾ ಶಬ್ದದ ರೂಪದಲ್ಲಿ ಅಥವಾ ವಿಡಿಯೋದ ರೂಪದಲ್ಲಿ, ಆ, ಹಾಗೇನೆ ಅನಿಮೇಷನ್ ರೂಪದಲ್ಲಿ, ಚಲಿಸುವಂತಹ ಚಿತ್ರದ ರೂಪದಲ್ಲಿ ಇರುವಂತಹ ಒಂದು ಫಾರ್ಮ್ಯಾಟ್ ಅನ್ನು ನಾವು ಏನಂತ ಕರಿತೇವೆ ಅಂತೇಳಿ. ಸೊ ಇದನ್ನ ನಾವು ಮಲ್ಟಿಮೀಡಿಯಾ ಅಂತೇಳಿ ಕರಿತೇವೆ. ಇದನ್ನೆಲ್ಲ ಒಟ್ಟಾಗಿ ನಾವು ಮಲ್ಟಿಮೀಡಿಯಾ ಅಂತೇಳಿ ಕರಿತೇವೆ. So multimedia is a combination of graphics, text, sound, video and animation, option C. Which of the following institutions launched a knowledge repository E Gyan Kosh uh, in two thousand five that aims at storing and preserving digital learning resources? E Gyan Kosh ಅಥವಾ ಇ ಜ್ಞಾನ್ ಕೋಶ್ ಅನ್ನುವಂತಹ ಒಂದು ಪ್ಲಾಟ್ಫಾರ್ಮ್ ಅನ್ನ ಯಾವ ಸಂಸ್ಥೆ ಅಭಿವೃದ್ಧಿಪಡಿಸುತ್ತೆ ಅಂತೇಳಿ. ಸೊ ಇಲ್ಲಿ ಆಯ್ಕೆಗಳನ್ನ ಗಮನಿಸ್ತಾ ಬನ್ನಿ. E Gyan Kosh, I I T Kanpur, IGNOU, Allahabad University and last one Delhi University. So ಇದಕ್ಕೆ ಸರಿಯಾದಂತ ಉತ್ತರ IGNOU, Indira Gandhi National Open University. ಹಲವಾರು ದೂರ ಶಿಕ್ಷಣ ಕೋರ್ಸ್ಗಳನ್ನ ಒದಗಿಸುವ ದೇಶದ ಪ್ರತಿಷ್ಠಿತ ಒಂದು ಆ, ದೂರ ಶಿಕ್ಷಣ ವಿಶ್ವವಿದ್ಯಾನಿಲಯ ಇದು IGNOU, Indira Gandhi National Open University. So ಇದು ಇ ಜ್ಞಾನ್ ಕೋಶ್ ಅಥವಾ ಇ ಜ್ಞಾನ್ ಕೋಶ್ ಅನ್ನುವಂತಹ ಒಂದು ಪೋರ್ಟಲ್ ಅನ್ನ, ಇ ಲರ್ನಿಂಗ್ ಪೋರ್ಟಲ್ ಅನ್ನ ಅಭಿವೃದ್ಧಿ ಪಡಿಸಿದೆ. The institution promoted by the Department of I T to provide communication infrastructure and services to academic research institutions in India is. So ಶೈಕ್ಷಣಿಕ ಸಂಶೋಧನಾ ಸಂಸ್ಥೆಗಳಿಗೆ ಈ ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಮೂಲ ಸೌಕರ್ಯಗಳನ್ನ ಒದಗಿಸೋದಕ್ಕೆ ಒದಗಿಸೋದಕ್ಕೆ ಬೇಕಾಗಿ ಕೇಂದ್ರ ಸರ್ಕಾರದಿಂದ ಆ, ನಿಯೋಜನೆ ಮಾಡಲ್ಪಟ್ಟಂತಹ, ಪ್ರಮೋಟ್ ಮಾಡಲ್ಪಟ್ಟಂತಹ ಆ ಒಂದು ಸಂಸ್ಥೆ ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ option C E R N E T. ಈಗಾಗಲೇ ನೋಡಿದ್ದೇವೆ, ಎಜುಕೇಶನಲ್ ಅಂಡ್ ರಿಸರ್ಚ್ ನೆಟ್ವರ್ಕ್ ಅಂತೇಳಿ. ಸೊ ಈ ಒಂದು ಸಂಸ್ಥೆಗೆ ಆ, ಕೇಂದ್ರ ಸರ್ಕಾರದ I T department, Information and Technology Department promote ಮಾಡ್ತದೆ, ಆ, ಉತ್ತೇಜನ ನೀಡ್ತದೆ. Which of the following institution has been working in the direction to develop a virtual technical university in India? So ಈ ಪ್ರಶ್ನೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಡೆದಂತಹ ಕೆಸೆಟ್ ಪರೀಕ್ಷೆಯಲ್ಲಿ ಕೇಳಿದ್ರು. ಸೊ ಇದಕ್ಕೆ ಸರಿಯಾದಂತಹ ಉತ್ತರ, ಸೊ ಆ ಒಂದು ಇನ್ಸ್ಟಿಟ್ಯೂಷನ್ ಯಾವುದು ಅಂತ ಹೇಳಿದ್ರೆ N M E I C T, National Mission on Education through Information and Communication Technology ಇದರ ಫುಲ್ ಫಾರ್ಮ್. ಸೊ ಇದರ ಫುಲ್ ಫಾರ್ಮ್ ಅನ್ನು ಕೂಡ ಕೇಳಬಹುದು, National Mission on Education through Information and Communication Technology. A typical modern computer uses, ಆಧುನಿಕ ಕಂಪ್ಯೂಟರ್ಗಳು ಯಾವುದನ್ನ ಒಳಗೊಂಡಿರ್ತದೆ? ಸೊ ಇದಕ್ಕೆ ಸರಿಯಾದಂತ ಉತ್ತರವನ್ನ ನೋಡ್ತಾ ಬನ್ನಿ. ಸೊ ಆಧುನಿಕ ಕಂಪ್ಯೂಟರ್ಗಳು ಇಲ್ಲಿ ಲಾರ್ಜ್ ಸ್ಕೇಲ್ ಇಂಟಿಗ್ರೇಟೆಡ್ ಚಿಪ್ಸ್ ಗಳನ್ನ ಒಳಗೊಂಡಿರ್ತವೆ, ಎಲ್ ಎಸ್ ಐ ಚಿಪ್ಸ್ ಗಳನ್ನ ಒಳಗೊಂಡಿರ್ತವೆ. The pioneer organization in personal computer industry is. ಮೊಟ್ಟ ಮೊದಲ ಬಾರಿಗೆ ಪರ್ಸನಲ್ ಕಂಪ್ಯೂಟರ್ ಗಳನ್ನ ಆ, ಬಳಕೆಗೆ ತಂದಂತಹ ಅಥವಾ ಮ್ಯಾನುಫ್ಯಾಕ್ಚರ್ ಮಾಡಿದಂತಹ ಆ, ಸಂಸ್ಥೆ ಯಾವುದು ಅಂತ ಹೇಳಿ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ I B M, option A. Which of the following terms is the most closely related to main memory? Main ಮೆಮೊರಿಗೆ ಸಂಬಂಧಪಟ್ಟ ಹಾಗೆ ರಿಲೇಟ್ ಆಗಿರುವಂತಹ ಟರ್ಮ್ಗಳು ಯಾವ್ದು ಅಂತೇಳಿ. Which of the following terms is the most closely related to main memory? Main ಮೆಮೊರಿಗೆ ಸಂಬಂಧಪಟ್ಟ ಹಾಗೆ ಕ್ಲೋಸ್ಲಿ ರಿಲೇಟೆಡ್ ಆಗಿರುವಂತಹ ಟರ್ಮ್ಗಳು ಯಾವ್ದು ಅಂತೇಳಿ. Non volatile, permanent, control unit and temporary. So main ಮೆಮೊರಿಗೆ ನಾವು ಇದನ್ನು ನಾವು ಟೆಂಪರರಿ ಮೆಮೊರಿ ಅಂತ ಕೂಡ ಕರೀತೇವೆ. ಹಾಗಾಗಿ ಆಪ್ಷನ್ ಡಿ ಸರಿಯಾದಂತ ಉತ್ತರ. Which of the following is used for manufacturing chips? So ನಾವು ಕಂಪ್ಯೂಟರ್ಗಳಲ್ಲಿ ಬಳಸುವಂತಹ ಚಿಪ್ಸ್ಗಳ ಒಂದು ತಯಾರಿಕೆಯಲ್ಲಿ ಯಾವ ಆ, ವಸ್ತುಗಳನ್ನ ಬಳಸಲಾಗ್ತದೆ ಅಂತೇಳಿ ಆಯ್ಕೆಗಳನ್ನು ನೋಡಿ. Control bus, control unit, parity unit, semiconductor. ನಾವು ಸೆಮಿ ಕಂಡಕ್ಟರ್ ಗಳನ್ನ ಚಿಪ್ಸ್ಗಳ ತಯಾರಿಕೆಯಲ್ಲಿ ಬಳಸುವಂತದ್ದು. ಸೊ ಸೆಮಿ ಕಂಡಕ್ಟರ್ನ ಅನ್ವೇಷಣೆ ಈ ಎಲೆಕ್ಟ್ರಾನಿಕ್ ಡಿವೈಸ್ಗಳ ಅನ್ವೇಷಣೆ ಮತ್ತು ಅವುಗಳಲ್ಲಿ ಆದಂತಹ ಅಮೂಲಾಗ್ರವಾದಂತಹ ಬದಲಾವಣೆಗೆ ಕಾರಣ ಆಯಿತು ಸೆಮಿ ಕಂಡಕ್ಟರ್ಗಳು. Group of instruction to direct the functioning of a computer is. ಕಂಪ್ಯೂಟರ್ಗಳು ಕಾರ್ಯನಿರ್ವಹಣೆ ಮಾಡುವಂತಹ ವಿಧಾನವನ್ನ ಸೂಚಿಸುವಂತಹ ವಿಧಾನ ಯಾವುದು ಅಂತೇಳಿ ಕೇಳಿದರೆ, ಸೊ ಇದಕ್ಕೆ ಸರಿಯಾದಂತ ಉತ್ತರ ಪ್ರೋಗ್ರಾಮ್ಗಳು. ಸೊ ಕಂಪ್ಯೂಟರ್ಗಳು ಯಾವ ರೀತಿ ಕೆಲಸವನ್ನ ಮಾಡ್ಬೇಕಂತೇಳಿ ನಾವು ಅದನ್ನು ಮೊದಲೇ ಪ್ರೀ ಡಿಸೈನ್ ಆಗಿ ಅದನ್ನ ಪ್ರೋಗ್ರಾಮಿಂಗ್ ಅನ್ನ ಮಾಡಿರ್ತೇವೆ. ಸೊ ಅದರ ಆಧಾರದ ಮೇಲೆ ಕಂಪ್ಯೂಟರ್ಗಳು ಕೆಲಸವನ್ನ ಮಾಡ್ತವೆ. The main component of first generation computer was. So first generation ಕಂಪ್ಯೂಟರ್ಗಳಲ್ಲಿ main ಆಗಿ ಯೂಸ್ ಮಾಡಿದಂತ ಕಾಂಪೋನೆಂಟ್ಸ್ ಗಳು ಯಾವುವು ಅಂತೇಳಿ. ಸೊ ಫಸ್ಟ್ ಜನರೇಷನ್ ಆಫ್ ಮೊದಲನೇ ಪೀಳಿಗೆಯ ಕಂಪ್ಯೂಟರ್ಗಳಲ್ಲಿ ವ್ಯಾಕ್ಯೂಮ್ ಟ್ಯೂಬ್ಸ್ ಗಳು ಮತ್ತು ವಾಲ್ವ್ಸ್ ಗಳನ್ನ ಹೆಚ್ಚಾಗಿ ಬಳಸಲಾಯಿತು. ಅದೇ ಸೆಕೆಂಡ್ ಜನರೇಷನ್ ಗೆ ಬರುವಾಗ ಅಲ್ಲಿ ಏನ್ ಮಾಡ್ಲಾಯ್ತು ಅಂತ ಹೇಳಿದ್ರೆ ಅಲ್ಲಿ ಟ್ರಾನ್ಸಿಸ್ಟರ್ಸ್ ಗಳನ್ನ ಬಳಕೆ ಮಾಡಲಾಯಿತು. ಸೆಕೆಂಡ್ ಜನರೇಷನ್ ಕಂಪ್ಯೂಟರ್ಗಳ main characteristics the use of transistors. ಅದೇ ಥರ್ಡ್ ಜನರೇಷನ್ ಗೆ ಬರುವಾಗ ಅಲ್ಲಿ ಇಂಟಿಗ್ರೇಟೆಡ್ ಚಿಪ್ಸ್ ಗಳನ್ನ ಬಳಕೆ ಮಾಡಲಾಯಿತು. ಇಂಟಿಗ್ರೇಟೆಡ್ ಚಿಪ್ಸ್ ಅಥವಾ ಇಂಟಿಗ್ರೇಟೆಡ್ ಸರ್ಕ್ಯೂಟ್ಸ್ I C ಅಂತ ಹೇಳಿ ಕೂಡ ಕರೀತೇವೆ. ಸೊ ಇದನ್ನ ಬಳಕೆ ಮಾಡಲಾದಂತದ್ದು ಥರ್ಡ್ ಜನರೇಷನ್ ಆಫ್ ಕಂಪ್ಯೂಟರ್ಸ್ ಅಲ್ಲಿ. ಸೊ ಹಾಗೇನೆ ಫೋರ್ತ್ ಜನರೇಷನ್ ಗೆ ಬರುವಾಗ ಎಲ್ ಎಸ್ ಐ ಹಾಗೇನೆ V L S I, large scale integrated technology ಹಾಗೇನೆ very large scale integrated technology ಇದನ್ನೆಲ್ಲ ಅಲ್ಲಿ ಬಳಕೆ ಮಾಡಲಾಯಿತು. ಹಾಗಾಗಿ ಇದಕ್ಕೆ ಸರಿಯಾದಂತ ಉತ್ತರ option B. Fortran is the acronym for Fortran. Fortran ಇದರ ಪೂರ್ಣ ರೂಪ ಏನು? Formula translation, option B. Fortran ಅಂತ ಹೇಳಿದ್ರೆ formula translation. A hybrid computer. Hybrid computer ಅಂದ್ರೆ ಏನು? A hybrid computer is the combination of both digital and analog ಕಂಪ್ಯೂಟರ್ಗಳು. ಅನಲಾಗ್ ಮತ್ತು ಡಿಜಿಟಲ್ ಕಂಪ್ಯೂಟರ್ಗಳ ಸಮ್ಮಿಲನವನ್ನು ನಾವು ಹೈಬ್ರಿಡ್ ಕಂಪ್ಯೂಟರ್ಗಳಂತ ಹೇಳಿ ಕರೀತೇವೆ, option C. In the latest generation computers the instruction are executed. ಇತ್ತೀಚೆಗೆ ಬಳಕೆಯಲ್ಲಿರುವಂತಹ ಕಂಪ್ಯೂಟರ್ಗಳಲ್ಲಿ ಸೊ ಇನ್ಸ್ಟ್ರಕ್ಷನ್ಸ್ ಗಳು ಅಂದ್ರೆ ಕಂಪ್ಯೂಟರ್ಗೆ ನಾವು ಏನು ಇದು ಸೂಚನೆಯನ್ನ ಕೊಡ್ತೇವೆ, ಇನ್ಪುಟ್ ಅನ್ನ ಕೊಡ್ತೇವೆ, ಸೊ ಅದನ್ನ ನಾವು ಯಾವ ತರ ಪ್ರೊಸೆಸ್ ಮಾಡಬಹುದು, ಯಾವ ತರ ಕೆಲಸವನ್ನ ಮಾಡ್ತೇವೆ ಅಂತ ಹೇಳಿ. ಸೊ ಆಯ್ಕೆಗಳನ್ನ ಗಮನಿಸಿ: parallelly only, sequentially only, both sequentially and parallelly, all of the above. ಇತ್ತೀಚೆಗಿನ ಕಂಪ್ಯೂಟರ್ಗಳು ನಾವು ಕೊಟ್ಟಂತ ಇನ್ಸ್ಟ್ರಕ್ಷನ್ಸ್ ಗಳನ್ನ ಸೀಕ್ವೆನ್ಷಿಯಲ್ ಆಗಿ ಹಾಗೇನೆ ಪ್ಯಾರಲಲಿ ಆಗಿ ಏಕಕಾಲಕ್ಕೆ ಅವುಗಳನ್ನ ಪ್ರೊಸೆಸ್ ಮಾಡ್ತವೆ ಮತ್ತು ಎಕ್ಸಿಕ್ಯೂಟ್ ಮಾಡ್ತವೆ. ಹಾಗಾಗಿ ಆಪ್ಷನ್ ಸಿ ಸರಿಯಾದಂತ ಉತ್ತರ. Next, system software design to help in analysing, monitoring, configuring and optimising settings and maintaining the computer are known as. So ಇಂತಹ ಸಾಫ್ಟ್ವೇರ್ ಗಳನ್ನ ನಾವು ಯುಟಿಲಿಟಿ ಸಾಫ್ಟ್ವೇರ್ ಗಳಂತೇಳಿ ಕರಿತೇವೆ. ಆಪ್ಷನ್ ಬಿ ಸರಿಯಾದಂತಹ ಉತ್ತರ. The silicon chips used for data processing are called. So ಕಂಪ್ಯೂಟರ್ಗಳಲ್ಲಿ ದತ್ತಾಂಶಗಳನ್ನ ಪ್ರೊಸೆಸ್ ಮಾಡೋದಕ್ಕಾಗಿ ಯೂಸ್ ಮಾಡುವಂತಹ ಸಿಲಿಕಾನ್ ಚಿಪ್ಸ್ ಗಳನ್ನ ನಾವು ಏನಂತ ಹೇಳಿ ಕರಿತೇವೆ? ಸೊ ಅವುಗಳನ್ನ ನಾವು ಮೈಕ್ರೋ ಪ್ರೊಸೆಸರ್ ಗಳಂತ ಹೇಳಿ ಕರಿತೇವೆ. ಆಪ್ಷನ್ ಸಿ, ಮೈಕ್ರೋ ಪ್ರೊಸೆಸರ್ಗಳು ಸಿಲಿಕಾನ್ ಚಿಪ್ಸ್ ಗಳಿಂದ ಮಾಡಲ್ಪಟ್ಟಿವೆ. ಸೊ ಸ್ನೇಹಿತರೆ, ಇವಿಷ್ಟು ಈ ಹಿಂದೆ ನಡೆದಂತಹ ಕೆಸೆಟ್ ಪರೀಕ್ಷೆ ಆಗಿರ್ಬೋದು, ಹಾಗೇನೆ ಯು ಜಿ ಸಿ ನೆಟ್ ಪರೀಕ್ಷೆ ಆಗಿರ್ಬೋದು, ಈ ಎಲ್ಲ ಪರೀಕ್ಷೆಗಳಲ್ಲಿ ರಿಪೀಟ್ ಆದಂತಹ ಪ್ರಶ್ನೆಗಳು. ಇದೇ ಪ್ರಶ್ನೆಗಳನ್ನು ನೀವು ಹೆಚ್ಚು ಹೆಚ್ಚು ರೆಫರ್ ಮಾಡಬೇಕು. ಸೊ ಇದರ ಬಗ್ಗೆ ನಿಮ್ಗೆ ಏನೇ ಡೌಟ್ಸ್ ಗಳಿದ್ರು ಕೂಡ ನಮ್ಮ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಅನ್ನು ಮಾಡಿ. Thank you, ನಮಸ್ತೆ.